Hi friends, welcome to Kundapura Henmakla Lifestyle.
Hi friends, ಇವತ್ತು ನಮ್ಮ ಮನೇಲಿ ಶಾಡಿ ಮೀನು ಅಥವಾ ತೇಡೆ ಮೀನನ್ನು ತಂದಿದ್ರು. ಅದರಲ್ಲಿ ನಮಗೆ ಇಷ್ಟು ಮೊಟ್ಟೆಗಳು ಸಿಕ್ಕಿದೆ. ಸೊ ಅದನ್ನು ಫ್ರೈ ಮಾಡೋದು ಅಥವಾ ಬುರ್ಜಿ ಮಾಡೋದು ಅಂತ ನೋಡ್ತಾ ಇದ್ದೇವೆ. ಸೊ ಫ್ರೈಗಿಂತ ಬುರ್ಜಿ ಚೆನ್ನಾಗಾಗುತ್ತೆ ಅಂತ ಹೇಳಿದ್ರು ಮನೆಯವರು. ಸೊ ಹಾಗಾಗಿ ಇವತ್ತು ನಾವು ಈ ಶಾಡೆ ಮೀನಿನ ಮೊಟ್ಟೆಯ ಬುರ್ಜಿಯನ್ನು ಮಾಡ್ತಾ ಇದ್ದೇವೆ. ಇದು ಮಾಡು ಹೇಗೆ ಮಾಡೋದು ಅಂತ ಈಗ ನೋಡ್ಕೊಂಡು ಬರೋಣ ಬನ್ನಿ. ಸೊ ಇಷ್ಟು ಇಂಗ್ರೀಡಿಯೆಂಟ್ಸನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇವೆ ನಾವು. ಸೊ ಒಂದೆರಡು ಹಸಿಮೆಣಸು, ಒಂದು ಸಣ್ಣ ನೀರು ನೀರುಳ್ಳಿ, ಒಂದು ಅರ್ಧ ಟೊಮೆಟೊ, ಸ್ವಲ್ಪ ಶುಂಠಿ, ಒಂದು ಎರಡು ಎಸಳು ಬೆಳ್ಳುಳ್ಳಿ, ಹಾಗೆಯೇ ಕೊತ್ತಂಬರಿ ಸೊಪ್ಪು, ಒಗ್ಗರಣೆಗೆ ಸಾಸಿವೆ, ಒಂದು ಸಣ್ಣ ಸ್ಪೂನ್ ಅರಿಶಿನ, ಇಷ್ಟನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ ನಾವು. ಸೊ ಈಗ ಹೇಗೆ ಮಾಡೋದಂತ ನೋಡ ಬನ್ನಿ ಫ್ರೆಂಡ್ಸ್. ಈಗ ಮೀನಿನ ಮೊಟ್ಟೆಯ ಬುರ್ಜಿಯನ್ನು ಮಾಡಲಿಕ್ಕೆ ಬಾಣಲೆಯನ್ನು ಇಟ್ಕೊಂಡಿದ್ದೇವೆ. ಬಾಣಲೆ ಸ್ವಲ್ಪ ಕಾದ ಮೇಲೆ ಅದಕ್ಕೆ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇವೆ. ನಾವು ತೆಂಗಿನ ಎಣ್ಣೆಯನ್ನು ಯೂಸ್ ಮಾಡ್ತಾ ಇದ್ದೇವೆ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಸಾಸಿವೆಯನ್ನು ಹಾಕ್ಕೊಳ್ಳೋಣ. ಈಗ ಸಾಸಿವೆ ಸಿಡಿತಾ ಇದೆ. ಈಗ ಇದಕ್ಕೆ ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ಳೋಣ. ಆಮೇಲೆ ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿಮೆಣಸು. ಈಗ ಕಟ್ ಮಾಡ್ಕೊಂಡಿರುವ ಈರುಳ್ಳಿಯನ್ನು ಸಹ ಹಾಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಈಗ ಈರುಳ್ಳಿ ಕಲರ್ ಚೇಂಜ್ ಆಗಿದೆ. ಈಗ ಇದಕ್ಕೆ ಟೊಮೆಟೊವನ್ನು ಹಾಕೊಳ್ಳೋಣ. ಸೊ ಸ್ವಲ್ಪ ಉಪ್ಪನ್ನು ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳಿ, ಜಾಸ್ತಿ ಹಾಕೊಳ್ಬೇಡಿ. ಅದಕ್ಕೆ ಒಂದು ಚಿಟಿಕೆ ಅರಿಶಿನವನ್ನು ಆ್ಯಡ್ ಮಾಡ್ಕೊಳ್ಳೋಣ. ಈಗ ಈಗ ಇದಕ್ಕೆ ಸ್ವಲ್ಪ ಮೆಣಸಿನ ಹುಡಿಯನ್ನು ಹಾಕೊಳ್ಳೋಣ. ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಎಲ್ಲ ಮಸಾಲೆ ಸ್ವಲ್ಪ ಮಿಕ್ಸ್ ಆಗಲಿ. ಸೊ ಮೀನಿನ ಮೊಟ್ಟೆನ ಚೆನ್ನಾಗಿ ಕ್ಲೀನ್ ಮಾಡಿ ತೊಳ್ಕೊಂಡಿದ್ದೇವೆ ನಾವು. ಸೊ ಈಗ ಈ ಮೀನಿನ ಮೊಟ್ಟೆಯನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಹಾಕೋಣ. ಇದು ಶಾಡೆ ಮೀನು ಅಥವಾ ತೇಡೆ ಮೀನಿನ ಮೊಟ್ಟೆ. ಈಗ ಈ ಮೀನಿನ ಮೊಟ್ಟೆಗಳನ್ನೆಲ್ಲ ಸ್ವಲ್ಪ ಇಡೀ ಇಡೀ ಇದೆಯಲ್ಲ ಅದನ್ನೆಲ್ಲ ಸ್ವಲ್ಪ ಒಡ್ಕೊಳ್ಳೋಣ.
ಬೆಂಕಿಯನ್ನು ಸ್ವಲ್ಪ ಸ್ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಮೊಟ್ಟೆನೆಲ್ಲ ಹೀಗೆ ಒಡ್ಕೊಂಡಿದ್ದೇವೆ ನಾವು. ಆದರೆ ಈ ಒಂದು ಬುರ್ಜಿಯನ್ನು ಮಾಡುವಾಗ ಸೌಟನ್ನು ಆಡಿಸ್ತಾ ಇರಬೇಕು, ಯಾಕೆ ಅಂತ ಹೇಳಿದ್ರೆ ತಳ ಹಿಡಿಯುತ್ತೆ ಅದು ಮೊಟ್ಟೆ ಆಗಿರೋ ಕಾರಣಕ್ಕಾಗಿ. ಆಲ್ಮೋಸ್ಟ್ ರೆಡಿ ಆಗಿದೆ. ನೋಡಲಿಕ್ಕೆ ಸೇಮ್ ಮೊಟ್ಟೆ ಏನಿದೆ ಅದರ ಬುರ್ಜಿ ಮಾಡಿದಾಗೇ ಇದೆ. ಲಾಸ್ಟಿಗೆ ಈಗ ಗಾರ್ನಿಷಿಗೋಸ್ಕರ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇವೆ. ಸೊ ಇದನ್ನು ಈಗ ಮಿಕ್ಸ್ ಮಾಡುವ. ಫ್ರೆಂಡ್ಸ್, ಈಗ ಇದನ್ನು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ಒಳ್ಳೆ ಬಿಸಿ ಬಿಸಿ ಇದೆ. ಇದು ಚಪಾತಿ ಜೊತೆಗೆ, ದೋಸೆ ಜೊತೆಗೆಲ್ಲ ತುಂಬ ಒಳ್ಳೆಯ ಕಾಂಬಿನೇಷನ್ ಆಗುತ್ತೆ. ಫ್ರೆಂಡ್ಸ್, ಈಗ ಮೀನಿನ ಮೊಟ್ಟೆ ಬುರ್ಜಿ ರೆಡಿಯಾಗಿದೆ. ಸೊ ಹೇಗಿದೆ ಅಂತ ಟೇಸ್ಟ್ ಮಾಡಿ ನೋಡುವ. ಬಿಸಿ ಬಿಸಿ ಇದೆ, ಸೂಪರ್ ಆಗಿದೆ ಫ್ರೆಂಡ್ಸ್. ಇದು ಅನ್ನದ ಜೊತೆಗೆ, ಚಪಾತಿ ಜೊತೆಗೆ ಮತ್ತು ದೋಸೆಗೆಲ್ಲ ಒಳ್ಳೆಯ ಕಾಂಬಿನೇಷನ್. ನೀವು ಸಹ ಮೀನಿನ ಮೊಟ್ಟೆ ಎಲ್ಲಾದರೂ ಸಿಕ್ಕಿದರೆ ಈ ರೆಸಿಪಿಯನ್ನು ಮಾಡಿ ಟ್ರೈ ಮಾಡಿ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.